ನಮಸ್ತೆ, welcome to Sakshi Adugemane. ತುಂಬ ರುಚಿಕರವಾದ, ಜಾಸ್ತಿ ಸಾಮಾನಿಲ್ಲದೆ ಬಳಸುವ ಗೋಬಿ ಮಂಚೂರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಫುಲ್ ಕ್ಯಾಬೇಜ್ನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡ್ತಿರ್ಬೋದು, ತುಂಬ ಚಿಕ್ಕದಾಗಿ ಕಟ್ ಮಾಡಿದ್ದೀವಿ. ಅದನ್ನು ಒಂದು ಬಾಣಲೆಗೆ ಹಾಕಿ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲವರ್, ಅಚ್ಕಾರದ ಪುಡಿ, ಮಸಾಲ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಹಿಟ್ಟು ಬೇಗ ನಮಗೆ ಕರೆಕ್ಟ್ ಆಗಲಿಲ್ಲ, ಸೊ ಅದಕ್ಕೆ ನಾವು ಸ್ವಲ್ಪ ನೀರು ಯೂಸ್ ಮಾಡ್ತಾಯಿದ್ದೀವಿ. ನೋಡಿ, ಸ್ವಲ್ಪನೇ ನೀರು ಹಾಕ್ಕೋಬೇಕು. ಕಾರ್ನ್ಫ್ಲವರೇ ಬೇಗ ನೀರು ಬಿಟ್ಬಿಡುತ್ತೆ. ಈ ಅದಕ್ಕೆ ಬಂದಮೇಲೆ ತುಂಬ ಕಾದಿರೋ ಎಣ್ಣೆಗೆ ಈ ಥರ ಹಿಟ್ಟನ್ನ ಚಿಕ್ಕ ಚಿಕ್ಕದಾಗಿ ರೌಂಡ್ ಮಾಡ್ಕೊಂಡಿರಬೇಕು. ಹಂಗಾದರೆ ಬೇಗ ಹಾಕುತ್ತೆ ಎಣ್ಣೆ, ಬೇಗ ಆಗುತ್ತೆ ಎಣ್ಣೆಲಿ ಹಾಕೋಕ್ಕೆ. ಅದನ್ನು ಅವಾಗವಾಗ ಮೇಲೆ ಕೆಳಗೆ ಮಾಡ್ತಿರಬೇಕು. ನೋಡಿ, ನಾವೇನು ಫುಡ್ ಕಲರ್ ಯೂಸ್ ಮಾಡ್ದೇ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅದು ಗೋಬಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಎಣ್ಣೆಲೇ ಬಿಡಬೇಕು. ಆ ಥರನೇ ಎಲ್ಲನೂ ಮಾಡಿಟ್ಕೊಂಡು ಮತ್ತು ಅದಕ್ಕೆ ಒಗ್ಗರಣೆ ಹಾಕಬೇಕು. ಸೊ ಅದಕ್ಕೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಮನೆಯಲ್ಲೇ ಕುಟ್ಟಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಮತ್ತು ಎಷ್ಟು ಬೇಕೋ ಅಷ್ಟು ಈರುಳ್ಳಿ, ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಅವು ಫ್ರೈ ಆಗೋವರೆಗೂ ಬಿಡಬೇಕು. ಅದಕ್ಕೆ ನಾರ್ಮಲಾಗಿ ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲ ಪೌಡರ್. ಇದಕ್ಕೂ ಏನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ತುಂಬಾ ಸಿಂಪಲಾಗಿ ಮಾಡ್ಬೋದು. ಹೊರ್ಗಡೆ ತರೋವಂಥ ಐಟಮ್ಸೇ ಬೇಡ. ಕಾರ್ನ್ಫ್ಲವರ್ ಒಂದೇ ಇದ್ದರೆ ತುಂಬ ಟೇಸ್ಟಿಯಾಗಿ ಮನೇಲೇ ಗೋಬಿ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನಾವಿಲ್ಲಿ ವೆನಿಗರ್ ಯೂಸ್ ಮಾಡ್ತಾಯಿಲ್ಲ, ಸೊ ಅದಕ್ಕೆ ಲೆಮನ್ ಜ್ಯೂಸ್, ನಿಂಬೆ ರಸ ಯೂಸ್ ಮಾಡ್ತಾಯಿದ್ದೀವಿ. ಇದನ್ನು ಸಾಸ್ನು ನಾವು ಮನೆಯಲ್ಲೇ ಮಾಡಿಟ್ಕೊಂಡಿರೋವಂಥದ್ದು. ಎಷ್ಟು ಬೇಕೋ ಅಷ್ಟು ಸಾಸ್ ಹಾಕ್ಕೋಬೇಕು.
ಸಾಸ್ ಬೆಂದಮೇಲೆ ಸ್ವಲ್ಪ ನಾವು ಮಾಡಿಟ್ಕೊಂಡಿರೋಂಥ ಗೋಬಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಪ್ರೆಷರ್ ಹಾಕಿ ಮಿಕ್ಸ್ ಮಾಡಬಾರ್ದು, ನಾರ್ಮಲಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಅವು ಗೋಬಿ ಇದು ಸಪ್ರೇಟ್ ಆದರೆ ಕಷ್ಟ. ನೋಡಿ, ತುಂಬ ಚೆನ್ನಾಗಿ ಈಸಿಯಾಗಿ ಸಿಂಪಲಾಗಿ ಮನೇಲೇ ಮಾಡೋದು ಹೇಗಂತ ತೋರಿಸಿದ್ದೀವಿ. ಅದನ್ನು ಒಂದು ನಾವು ತಿನ್ನೋವಂಥ ಪ್ಲೇಟಿಗೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನಾವು ಫಸ್ಟ್ ಟೈಮ್ ಈ ಥರ ಸಿಂಪಲಾಗಿ ಟ್ರೈ ಮಾಡಿರೋದು. ಆದ್ರೂ ಹೊರ್ಗಡೆ ಏನು ಐಟಮ್ಸ್ ಇಲ್ಲದೇ ತುಂಬ ಚೆನ್ನಾಗಿ ಬಂದಿದ್ದಾವೆ. ವೆಜಿಟೇಬಲ್ಸು ಮತ್ತು ನಮ್ಮ ಮನೇಲಿರುವಂಥ ಸಾಮಗ್ರಿಗಳನ್ನೇ ಯೂಸ್ ಮಾಡಿದ್ದೀವಿ. ಅದ್ರ ಮೇಲೆ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಕ್ಯಾಬೇಜಿಂದನೇ ತಾನೇ ಮಾಡಿರೋದು ನಾವು. ಸೊ ಅದಕ್ಕೆ ಕ್ಯಾಬೇಜ್ ಮೇಲೆ ಸ್ವಲ್ಪ ಟೇಸ್ಟ್ಗೆ ಕೊತ್ತಂಬರಿ ಸೊಪ್ಪು ಇಷ್ಟಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ರುಚಿಕರವಾದ ಕ್ಯಾಬೇಜ್ ಗೋಬಿ ಮಂಚೂರಿಯನ್ನು ಮಾಡ್ಬೋದು. ನೀವು ಈ ಥರ ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.